ಲತಾ ವೈಭವ್ ಹೌದೌದು ಲಥ ವೈಭವ ನಾನು ಲತೀನಿ ವೈಭವ ಇದು ಸಿನಿಮಾ ವೈಭವವಾಗಿ ಕಟ್ಕೊಟ್ಟಿದ್ದಾರೆ ಹೊಸ ತರಹದ ವಿಚಾರದಲ್ಲಿ ಅವ್ರ ತನವನ್ನ ಮಿಕ್ಸ್ ಮಾಡ್ಕೊಂಡಿರ್ತಾರೆ ಮೇಲ್ನೋಟಕ್ಕೆ ಬರೀ ಕಥೆ ಆಗಿ ಹೇಳಿದ್ರೆ ಇದೊಂದು ಸೀರಿಯಸ್ ಪಿಕ್ಚರ್ ಏನೋ ಅಂತ ಅನ್ಸುತ್ತೆ ಬಟ್ ಅಲ್ಲ ಬಹಳ ಲೈಟ್ ಹಾರ್ಟೆಡ್ ಆಗಿ ನಮಗೆ ಒಂದು ತುಂಬಾ ಗಾಢವಾದಂತ ಕಥೆಯನ್ನ ತುಂಬಾ ತೆಪ್ತಿರುವಂತ ಕಥೆಯನ್ನ ಲೈಟರ್ ವೇ ನಲ್ಲಿ ಹೇಳುವಂತ ಏಕೈಕ ಡೈರೆಕ್ಟರ್ ಏಕೈಕ ಡೈರೆಕ್ಟರ್ ಇಲ್ಲೆಲ್ಲ ಹ್ಯೂಮರ್ ತರಬಹುದಾ ಅಂತ ಅನ್ಸುತ್ತೆ ಅಂತ ನಮ್ಗೆ ಕನ್ಫ್ಯೂಸ್ ಆಗುತ್ತೆ ಆದ್ರೂ ಕೂಡ ಅದರ ಆತ್ಮವನ್ನ ತೊಂದರೆ ಮಾಡಲಾರದೆ ಜನಗಳನ್ನ ನಗಿಸ್ತಾ ಒಂದ್ ಕಥೆಯನ್ನ ಹೇಳ್ತಾ ಹೋಗ್ತಾರೆ ಆದ್ರೆ ಈ ಸಿನಿಮಾದಲ್ಲಿ ಒಂದ್ ಕತೆ ಹೇಳಿಲ್ಲ ಸುನಿ ಅವರು ನಾಲ್ಕು ಕಥೆಗಳನ್ನ ಹೇಳ್ತಾರೆ ಆದ್ರೆ ಯಾವ ಒಂದು ಕತೆಗಳನ್ನು ಕೂಡ ಒಂದಕ್ಕೊಂದು ಓವರ್ಲ್ಯಾಪ್ ಆಗ್ಲಾರ್ದೆ ತನ್ನದೇ ಆದಂತ ಪ್ರಪಂಚವನ್ನ ಅಂತ ಕೆಲಸವನ್ನ ಮಾಡುತ್ತಾರೆ ಸುನಿ ಅವರ ಇಸಮ್ ಇದೆಯಲ್ಲ ಅದು ಪ್ರತಿ ಫ್ರೇಮ್ ಅಲ್ಲಿ ಕಾಣಿಸುತ್ತೆ ರೀ ಪ್ರತಿ ಫ್ರೇಮ್ ಅಲ್ಲಿ ಕಾಣಿಸುತ್ತೆ ಎಸ್ಪೆಷಲಿ ನನಗೆ ಕಂಬಳದ ಒಂದು ಒಂದು ಜನ್ಮ ಒಂದ್ ನಾಲ್ಕು ಜನ್ಮದ ಕಥೆಯನ್ನ ಹೇಳ್ತಾರೆ ಆ ನಾಲ್ಕು ಜನ್ಮವನ್ನು ಕೂಡ ಎಲ್ಲಿಂದ ಬೇಕಾದ್ರೂ ನೋಡಿದ್ರು ಕೂಡ ಸಿನಿಮಾ ಅರ್ಥ ಆಗುತ್ತೆ ಅಷ್ಟು ಹೋಮ್ ವರ್ಕ್ ಮಾಡಿದ್ದಾರೆ ಈ ಸಿನಿಮಾದ ನಿಜವಾದ ಹೀರೋ ಈ ಸಿನಿಮಾದ ಸ್ಕ್ರಿಪ್ಟ್ ಅಂದ್ರೆ ತಪ್ಪಲ್ಲ ಯಾಕಂತಂದ್ರೆ ಅವರು ಒಂದು ಎರಡು ಮೂರು ಇಂಟರ್ವ್ಯೂಲ್ ಕೂಡ ಹೇಳ್ಕೊಂಡಿದ್ರು ತಮ್ಮ ಖಜಾನೆಯಲ್ಲಿ ಇಟ್ಟಂತಹ ಸ್ಕ್ರಿಪ್ಟ್ ಅದು ಅಂತ ಅಷ್ಟೇ ಅಮೂಲ್ಯವಾದಂತ ಟ್ರೆಜರ್ ಈ ಸಿನಿಮಾಗೆ ಈ ಸಿನಿಮಾದ ಸ್ಕ್ರಿಪ್ಟ್ ಅದಾದ ನಂತರ ನಟ ನಟಿಯರ ಅಭಿನಯ ಇವರು ತಮ್ಮ ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ನಾನು ನಿಜಕ್ಕೂ ನಂಬಕ್ಕಾಗಲ್ಲ ಅದನ್ನ ಇವಾಗಲೇ ಇವ್ರನ್ನ ಹೇಳ್ತಾ ಇದ್ರು ಸುಳ್ಳು ಹೇಳ್ತಿದ್ದಾರೆ ಒಂದ್ ಎರಡು ಮೂರು ಪಿಟರ್ ಮಾಡಿದ್ದಾರೆ ರಿಲೀಸ್ ಮಾಡ್ತಾರೆ ಅಂತ ಅನ್ನೋದ್ ಅಷ್ಟು ಚಂದ ಯಾಕಂತಂದ್ರೆ ಇವರು ಸುಮ್ನೆ ಬಂದಿಲ್ಲ ಇವರು ಇವರ ಹಿಂದಿನ ದಿವಸಗಳನ್ನು ಕೂಡ ಗೊತ್ತು ಇವರು ಕ್ಯಾಮ್ರಾ ಫೇಸ್ ಮಾಡೋದಕ್ಕಿಂತ ಹಿಂದಿನ ದೃಶ್ಯಂತ ಕೂಡ ಗೊತ್ತು ನನಗೆ ಬಹಳಷ್ಟು ತಯಾರಿ ತಗೊಂಡ್ ಬಂದಿದ್ದಾರೆ ಸುಮ್ಮ ಹಾಬಿಕ್ ಬಂದಿಲ್ಲ ಈ ಸಿನಿಮಾನ ಇಲ್ಲಿ ಸಿನಿಮಾಗೆ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಇದನ್ನ ಈ ಇಯರ್ ಟು ಸ್ಟೇ ಅಂತಂತಂದ್ರೆ ನಾನು ನಟನಾಗಿ ಹೇಳ್ತೀನಿ ಭಯಾನಕ ಚಾಲೆಂಜಿಂಗ್ ರೀ ವಿಚಾರ ನಾಲ್ಕು ಜನ್ಮ ಬರುತ್ತೆ ನಾಲ್ಕು ಜನ್ಮದಲ್ಲೂ ನಾಲ್ಕು ವಿಭಿನ್ನವಾದಂತಹ ಒಂದು ಲೋಕವನ್ನು ಸೃಷ್ಟಿ ಮಾಡ್ತಾರೆ ಪೈರಟ್ಸ್ ಆಫ್ ದಿ ಕೆರೀಬಿಯನ್ಗೆ ಹೋಗ್ತಾರೆ ವಾಸ್ಕೋ ಡೈಮ್ಗೆ ಹೋಗ್ತಾರೆ ಮತ್ತೆ ಒಂದು ಮಿಥಾಲಜಿಗೆ ಹೋಗ್ತಾರೆ ಅದಾದ ನಂತರ ಕಂಬಳ ಅಂತ ಒಂದು ಲೋಕಕ್ಕೆ ಬರ್ತಾರೆ ಅದು ಅದನ್ನ ದಾಟಿ ಪ್ರೆಸೆಂಟಿಗೆ ಬರ್ತಾರೆ ಒಬ್ಬ ನಟನ್ಗೆ ಅವನ ಹೆಗಲ ಮೇಲೆ ಎಷ್ಟು ಭಾರ ಇತ್ತು ಅಂತ ನನಗೆ ಗೊತ್ತು ಆದ್ರೆ ಅದನ್ನ ಮೊದಲನೇ ಸಿನಿಮಾದಲ್ಲೇನೆ ಕಿಂಗ್ ತಗೊಂಡಿದ್ದಾರೆ ಅಂತಂದ್ರೆ ಅದು ಸುಮ್ಮನೆ ಹಿಂಗೆ ಆಗಲ್ಲ ಅದು ಅದ್ರ ಹಿಂದೆ ಅವ್ರು ಕೆಲಸ ಮಾಡಿದಂತ ಪರಿಶ್ರಮದು ಅಶೋಕ್ ಅವರು ಇದು ನಾನು ಅವ್ರ ಎರಡು ಸಿನಿಮಾ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ ಮೂರು ಸಿನಿಮಾ ಎರಡು ಇವ್ರ ಜೊತೆಲೇ ಮಾಡಿದ್ದೀವಿ ಒಂದು ರ್ಯಾಂ ಕೂಡ ನಾನೇ ಅವ್ರ ಜೊತೆ ಮೂರು ಸಿನಿಮಾ ಮಾಡಿದ್ದೀನಿ ಅವ್ರ ಡೆಡಿಕೇಶನ್ ಏನು ಅಂತ ನನಗೆ ಗೊತ್ತು ಪ್ರತಿ ಇದ್ರೂ ಕೂಡ ಹೇಳ್ತಾ ಇರ್ತೀನಿ ಇಲ್ಲಿ ಮತ್ತೊಮ್ಮೆ ಹೇಳ್ತೀನಿ ಅವ್ರ ಕೆರಿಯರ್ ಬೆಸ್ಟ್ ಅವರು ಎಲ್ಲವನ್ನೂ ಕೂಡ ಅವರ ಆತ್ಮವನ್ನು ಕೂಡ ಇದರಲ್ಲಿ ಹಿಂಗೆ ಧಾರೆ ಎರೆದಿದ್ದಾರೆ ಅಂತಂತಂದ್ರೆ ತಪ್ಪಾಗಲ್ಲ ಅವ್ರು ಎಷ್ಟು ಇನ್ಸ್ಟಿಟ್ಯೂಟ್ ತಗೊಂಡಿದ್ದಾರೆ ಅಂತ ಈ ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ಅನ್ನೋದಕ್ಕೆ ನಾನು ಮತ್ತೆ ಬಿಡಿಸಿ ಹೇಳ್ತೀನಿ ಸುಮಾರು ಸಲ ಈ ಒಂದು ಸೆಲೆಬ್ರಿಟಿ ಶೋಗೆ ನಾನು ಕರೆದ್ರು ಅವಾಗಲೇ ಹೇಳಿದೆ ಅವ್ರಿಗೆ ನೀವು ಈ ಸಿನಿಮಾ ಎಷ್ಟು ಅಟ್ಯಾಚ್ ಆಗಿದ್ದೀರಾ ಅನ್ನುವಂಥದ್ದು ಅವರಾಗಿ ಈ ಸಿನಿಮಾದ ಅಟ್ಯಾಚ್ಮೆಂಟ್ ಪ್ರತಿ ಫ್ರೇನ್ ಕಾಣಿಸುತ್ತೆ ಎಲ್ಲರಿಗು ಕೂಡ ತುಂಬಾ ಚಂದನೆಯ ಸಿನಿಮಾ ಇವತ್ತು ನಮಗೆ ಸಿಕ್ಕಿದೆ ಅಂತ ಅನ್ನೋದ್ ನನಗೆ ಒಬ್ಬ ಕಲಾವಿದನಾಗಿ ಹೇಳ್ತೀನಿ ಒಬ್ಬ ಸಿನಿಮಾ ಆಡಿಯನ್ ಆಗಿನೂ ಕೂಡ ಹೇಳ್ತೇನೆ ನಿಮ್ಗೆಲ್ಲರಿಗೂ ಒಂದ್ ಎರಡೂವರೆ ಗಂಟೆಗಳ ಕಾಲ ನಿಮಗೆ ಸಿನಿಮಾ ಮೋಸ ಮಾಡಲ್ಲ ಬಹಳ ಅದ್ಭುತವಾದಂತ ಸಿನಿಮಾ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಈ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಡ್ತೀನಿ ಒಳ್ಳೆಯದಾಗಲಿ ಆಲ್ ದಿ ಬೆಸ್ಟ್ ಬೆಸ್ಟ್ ಒಂದ್ಸರಿ ಭಾಳ ಇಷ್ಟ ಆಯ್ತು ಕಥಾವೆಗೂ ಸಿನಿಮಾ ನನಗೆ ಆ್ಯಕ್ಚುಲಿ ನಾನು ಸಿನಿಮಾ ಹಾಕಿದ ಮುಂಚೆ ಅವ್ರ ಹತ್ರ ಈ ಕತೆ ಕೂಡ ಕೇಳಿದ್ದೆ ಅವ್ರು ಭಾಳ ಚೆನ್ನಾಗಿ ಕತೆ ಹೇಳಿದರು ಸೊ ನನಗೆ ಭಾಳ ಕ್ಯೂರಿಯಾಸಿಟಿ ಇದ್ದಿದ್ದಾನೆ ಹಿಂಗೆ ಸ್ಕ್ರೀನ್ನಲ್ಲಿ ತಂದಿರ್ತಾರೆ ಅಂತ ಆ್ಯಂಡ್ ದುಷ್ಯಂತ ಭಾಳ ಫ್ಯಾಷನ್ ಆಕ್ಚ ಶರಣ್ ಸರ್ ಹೇಳ್ದಂಗೆ ಭಾಳ ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿರುವಂತ ಹುಡುಗ ನಾನು ಮೀಟ್ ಮಾಡಿದಾಗಿಂದ ಪ್ರತಿ ಸರಿಯೂ ಸಿನಿಮಾ ಅಷ್ಟೇ ಯೋಚನೆ ಮಾಡ್ತಿರ್ತಾನೆ ಸಿನಿಮಾ ಇದು ಹಂಗ್ ಮಾಡಬೇಕು ಹಿಂಗೆ ಮಾಡ್ಬೇಕು ಏನೋ ಮಾಡಬೇಕು ಅಂತ ಇಲ್ಲಿ ನಿಲ್ಲಕ್ಕೆ ಅಂತಾನೆ ಬಂದಿರೋ ಹುಡುಗ ಅದು ಪ್ರತಿ ಫ್ರೇಮಲ್ಲಿ ಕಾಣುತ್ತೆ ದುಶ್ಯಂತ್ ಆ್ಯಕ್ಟಿಂಗ್ ನೋಡ್ತಾ ಅಂಡ್ ಪ್ರೊಡಕ್ಷನ್ ಅಂತ ಬಂದಾಗ ಮೊದಲನೇ ಸಿನಿಮಾದಲ್ಲೇ ಅಷ್ಟು ಇನ್ವೆಸ್ಟ್ ಮಾಡಿಕೊಂಡು ಸಿನಿಮಾಗೆ ಏನ್ ಬೇಕು ಅದೆಲ್ಲದನ್ನ ಪೂರೈಸ್ಕೊಂಡು ತನ್ನ ಮೇಲೆ ತಾನು ಒಂದು ಒಳ್ಳೆ ಕಥೆ ಮೇಲೆ ಎಲ್ಲದ್ರ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳ ಒಂದು ಕಾನ್ಫಿಡೆನ್ಸ್ ಬೇಕಲ್ಲ ಅದು ಸಿನಿಮಾದಲ್ಲಿ ಕಾಣುತ್ತೆ ಅಮ್ಮ ಪಕ್ಕನ ಕೆಲಸ ನಟನ ಕೆಲಸ ಎಲ್ಲವೂ ತುಂಬ ಅದ್ಭುತ ಕಾಂಟೆಂಟ್ ಸುನಿ ಅವರು ನಿರ್ದೇಶಕರಾಗಿ ಏನು ಕತೆ ಅದನ್ನು ಕೇಳಿದ್ರು ಅದನ್ನು ಭಾಳ ಅದ್ಭುತವಾಗ್ತಾರೆ ಅಂತಂದಿದ್ದಾರೆ ನಿಮಗೆ ಎಸ್ಪೆಷಲಿ ನಿಮಗೆ ಮೊದಲಾರ್ದ ನಿಮಗೆ ಎಂಟರ್ಟೈನ್ ಮಾಡಿದ್ರೆ ಸೆಕೆಂಡ್ ಆಫ್ ಆಲ್ ಅಂತ ನಿಮಗೆ ಚೆನ್ನಯ ರಾಜನ ಲವ್ ಸ್ಟೋರಿ ಇದೆಯಲ್ಲ ಅದು ಬಹಳ ಚೆನ್ನಾಗಿ ತೋರಿಸ್ಬೋದು ಭಾಳ ಇಂಟೆನ್ಸ್ ಆಗಿ ಭಾಳ ಪೊಯೆಟಿಕ್ ಆಗಿ ಅದ್ಭುತವಾಗಿ ತಟ್ಟಿದ್ದಾರೆ ನನಗದು ಭಾಳ ಇಷ್ಟ ಆಯಿತು ಆ್ಯಂಡ್ ಆಶಿಕಾ ಅವರು ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ ಭಾಳ ಮುದ್ದೆ ಕಾಣ್ತಾರೆ ಅನಿಸ್ತಾ ಇತ್ತು ಅಯ್ಯೋ ನಾವು ವರ್ಕೆ ಮಾಡಿಗೋಲ್ಲ ಅಷ್ಟು ಚೆನ್ನಾಗಿ ಬಗ್ಗೆ ಮಾತಾಡೋದು ತುಂಬಾ ಚೆನ್ನಾಗಿದೆ ಸಿನಿಮಾ ಇದು ಎಲ್ಲರೂ ಸಿನಿಮಾ ಎಲ್ಲರೂ ಖಂಡಿತ ಸಿನಿಮಾಗ್ ಬನ್ನಿ ಸಿನಿಮಾ ಮೋಸ ಮಾಡಲ್ಲ ಅಂಡ್ ಡೆಫಿನೆಟ್ಲಿ ಬಹಳ ಒಳ್ಳೆ ಭವಿಷ್ಯ ಇರುವಂಥ ನಾಯಕ ನಟ ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾ ಮೂಲಕ ಬರ್ತಾ ಸೊ ತುಂಬಾ ಪ್ರೀತಿಯಿಂದ ವೆಲ್ಕಮ್ ಮಾಡ್ತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಮೋಸ್ಟ್ಲಿ ನಾನು ಈ ತರ ಎಲ್ಲ ಬರೋದೇ ಇಲ್ಲ ನನಗೆ ಸಕ್ಕತ್ ನಾಚಿಕೆ ಫ್ರೆಂಡ್ಸ್ ಮೂಕ್ ಬರೋದೇ ನಾಚಿಕೆ ಬಟ್ ಇವತ್ತು ಬಂದಿರೋದು ಸಾರ್ಥಕ ಅನ್ಸ್ಬಿಡ್ತು ಎಕ್ಸಲೆಂಟ್ ಇವ್ರು ಅಂತೂ ತಿನ್ನ ನಾಕೊಂಡ್ಬಿಟ್ಟಿದ್ದಾರೆ ನನ್ಗೆ ನಾಚಿಕೆ ಆಗ್ತಿತ್ತು ನಾನೊಬ್ಬ ಕಾಮಿಡಿ ಈ ಸಿನಿಮಾದಲ್ಲಿ ನಾನು ನಿಜವಾ ಅಂಡ್ರೆಸ್ಟ್ ಫೀಲ್ ಇತ್ತು ನಿಜವಾಗ್ಲು ಚೆನ್ನಾಗ್ ಮಾಡಿದ್ದಾರೆ ಇದು ಹಂಡ್ರೆಡ್ ಪರ್ಸೆಂಟ್ ಗತ ವೈಭವನೇ ಅಂದ್ರೆ ಏನಿದು ನಾನು ಅನ್ಕೊಂಡೆ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಅವಾಗ ಹಂಗಿತ್ತು ಹಿಂಗಿತ್ತು ಅಂತ ವೈಭವೀಕರಣ ಇತ್ತಲ್ಲ ಸೊ ಈ ಸಿನಿಮಾದಲ್ಲಿ ತರ ವೈಭವೀಕರಣ ಇದೆ ನನ್ ಮೋಸ್ಟ್ಲಿ ತುಂಬಾ ಕಡಿಮೆ ನಾನು ಜಾಸ್ತಿ ಒಳಗೇ ಇರ್ತೀನಿ ಬಟ್ ಇದು ನೋಡ್ಬಿಟ್ಟು ಅಂತೂ ಅದೇ ದೀಪಾವಳಿ ಇದು ಫುಲ್ಲು ಫುಲ್ ಹಬ್ಬ ಇದೆ ಯಾರಾದ್ರೂ ಈ ಸಿನಿಮಾ ನೋಡಿಲ್ಲ ಅಂದ್ರೆ ದಯವಿಟ್ಟು ಬಂದು ನೋಡ್ಬಿಡಿ ಯಾಕಂದ್ರೆ ಆಕ್ಚುಲೇ ಹೇಳಲ್ಲ ಯಾರಿಗೂ ಅಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ಸಿನಿಮಾ ಬಂದ್ರೆ ಎಲ್ಲದನ್ನು ಮರ್ತು ಕೊಡ್ಬೇಕು ಮನೆ ಅವನ್ ಫ್ಯಾಮಿಲಿ ಅವ್ನ್ ನೋವು ಅವನಿಗೆ ಸಾವಿರ ಟೆನ್ಷನ್ ಇರುತ್ತೆ ಅದನ್ನೆಲ್ಲ ಮರ್ತೇನಾದ್ರೂ ಒಂದ್ ಸಿನಿಮಾ ನೋಡ್ಬೇಕು ಅಂತ ಹೇಳಿದ್ರೆ ದಯವ್ರಾಣೆ ಹೇಳ್ತೀನಿ ಕೇಳಿ ಗತಾ ವೈಭವ ನೋಡಿ ನಮ್ಮ ಡೈಲಾಗು ಚೆನ್ನಾಗಿದೆ ನಿಜವಾಗ್ಲೂ ಸಕದಾಗ್ಬಿಟ್ಟು ಒಳ್ಳೇದಾಗುತ್ತೆ ಅಂತೇಳೆ ಸಾಕ್ಬೇಕು ನೀವು ಅಷ್ಟೇ ತುಂಬಾ ಚೆನ್ನಾಗಿರಾ ಥ್ಯಾಂಕ್ ಯು ಸೋ ಮಚ್ ಸೂರ್ಯ ಅಣ್ಣ ಒಂದು ಎಕ್ಸ್ಟ್ರಾಡಿನರಿ ಕೂಳೆ ಡೈಲಾಗ್ ಹ್ಮ್ ತುಂಬಾ ಖುಷಿಯಾಗುತ್ತೆ ಮೊನ್ನೆ ಮಾಡಿದ ಸೆಲೆಬ್ರಿಟಿ ಶೋ ಅಲ್ಲಿ ಒಂದಷ್ಟು ಆರ್ಟಿಸ್ಟ್ ಸೆಲೆಬ್ರಿಟೀಸ್ ಬಂದಿದ್ರು ಅಂಡ್ ಇವತ್ತು ಫ್ರೀ ಮಾಡ್ಕೊಂಡು ನಾವು ಶರಣ್ ಸರ್ ಅವತ್ತು ಕರೆದಿದ್ವಿ ಬಟ್ ಅವರು ಅವತ್ತು ಬಿಸಿ ಇದ್ದಿದ ಕಾರಣ ಬಂದಿರ್ಲಿಲ್ಲ ಅವರೇ ಇವತ್ತು ಸರ್ಪ್ರೈಸ್ ವಿಸಿಟ್ ಕೊಟ್ಟರು ನಮ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ರ ಬರೀ ಧನಂಜಯ್ ಅವರು ಬರ್ತಾರೆ ಅಂತ ಗೊತ್ತಿತ್ತಷ್ಟೇ ಬಟ್ ಶರಣ್ ಸರ್ ಬಂದಿದ್ದಾರೆ ಎಂದ ತಕ್ಷಣ ನಾನು ಇಲ್ಲೇ ಓಡ್ ಬಂದಿದ್ದು ಸರ್ ನೋಡ್ತಾರೆ ಅಂತ ಅವ್ಕೆ ಅಷ್ಟು ಸಿನಿಮಾಗಳ ಮೇಲೆ ಇರೋಂಥ ಒಂದು ಪ್ಯಾಷನ್ ಆಗಿರ್ಲಿ ಅಷ್ಟು ಆಸಕ್ತಿ ನನ್ನ ಹಿಂದಿನ ಸಿನಿಮಾ ಓಟಗ್ ಸಹ ಬಂದು ಸಪೋರ್ಟ್ ಮಾಡಿದ್ರು ಅದು ಕೂಡ ಒಂದು ಸರ್ಪ್ರೈಸ್ ವಿಸಿಟ್ ಆಗಿತ್ತು ಸೊ ವೆರಿ ವೆರಿ ಥ್ಯಾಂಕ್ಫುಲ್ ಟು ಶರಣ್ ಸರ್ ಅಂಡ್ ಧನಂಜಯ್ ಅವರು ಕೂಡ ಅವರ ಪ್ರೀತಿ ಸಿನಿಮಾಗಳ ಮೇಲೆ ಕಾಣುತ್ತೆ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾಗೆ ಎಷ್ಟು ಪ್ರೋತ್ಸಾಹ ಸಪೋರ್ಟ್ ಕೊಡ್ತಾ ಇರೋದು ತುಂಬಾ ಖುಷಿ ಅಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಮೊನ್ನೆ ಇತ್ತೀಚೆಗಷ್ಟೇ ಸೆಲೆಬ್ರಿಟಿ ಶೋ ಆಯಿತು ಅಲ್ಲಿ ಬಹಳಷ್ಟು ಜನ ಬಂದು ಮಾತಾಡೋದು ಕೆಲವ್ರು ಯಾರು ಬರೋಕೆ ನಮ್ಮ ಮತ್ತೆ ಸಿನಿಮಾ ನೋಡಬೇಕು ಅಂತ ಅವರೇ ಪಾಪ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರು ಸೊ ಧನಂಜಯ್ ಸರ್ ಶರಣ್ ಸರ್ ನಮ್ಮ ಸರ್ಪ್ರೈಸ್ ಧನಂಜಯ್ ಸರ್ ಪಾಪ ಅವರೇ ಕರೆ ಮಾಡಿ ನಾನು ಬರೋಕ್ ಒಂದು ಶೋ ಏನ್ ಮಾಡಿಸಿ ಬರ್ತೀನಿ ಅಂತ ಹೇಳಿದ್ರು ಅದೇ ರೀತಿ ನಾಳೆ ಶಿವಣ್ಣ ಬರೋರಿಗೆ ಧ್ರುವ ಸರ್ಜಾ ಸರ್ ಬರೋರಿದ್ದಾರೆ ಗುರುವಾರನ ನೋಡೋರಿದ್ದಾರೆ ಸೊ ಹೀಗೆ ನಮ್ಮ ಚಿತ್ರರಂಗದ ಗಣ್ಯರು ಮತ್ತು ದಿಗ್ಗಜರು ಅಂತ ಅನ್ಸ್ಕೊಳ್ತವ್ರು ಅವರೆಲ್ರಿಗೂ ಗತ ವೈಭವದ ಬಗ್ಗೆ ಒಂದು ಕುತೂಹಲ ಮತ್ತು ಒಂದು ಪ್ರಶಂಸೆ ಇದೆ ಬಹಳ ಖುಷಿ ಆಗ್ತಿದೆ ನಾವು ಶುಕ್ರವಾರ ನಿಜ ಹೇಳ್ಬೇಕು ಅಂದ್ರೆ ನಮ್ದು ಮೊದಲನೇ ಓಪನಿಂಗ್ ದಿನ ನೋಡಿ ಸ್ವಲ್ಪ ಹೆದರಿದ್ವಿ ಆದ್ರೆ ಶನಿವಾರ ಸಂಜೆ ಮೇಲೆ ಸಿನಿಮಾ ತುಂಬಾ ಚೆನ್ನಾಗಿ ಟೇಕ್ ಆಫ್ ಆಗಿದೆ ಭಾನುವಾರ ನೋಡಿರುವಂತ ಜನ ಹೊರಗಡೆ ಹೋಗಿ ಹೇಳ್ತಾ ಇದಾರೆ ಇಲ್ಲ ಈ ಸಿನಿಮಾ ಬೇರೆ ತರಾನೇ ಇದೆ ಪ್ರತಿನಿತ್ಯ ಬರುವಂತ ಸಿನಿಮಾ ತರ ಅಲ್ಲ ವೈಭವ ಈ ತರ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಹೊರಗಡೆ ಹೋಗಿ ಮಾತಾಡ್ತಿದ್ದಾರೆ ಸೊ ಅದೇ ನಮ್ಗೆಲ್ಲ ಧೈರ್ಯ ನಾವು ಜನರೂ ಅದೇ ಕೇಳ್ಕೊಳ್ಳೋರು ಈ ವೈಭವದಂತ ಸಿನಿಮಾದ್ರು ತುಂಬಾ ಅಪರೂಪ ಬರೋದು ಯಾವುದೇ ಚಿತ್ರರಂಗ ಆದ್ರೂ ಕೂಡ ಈ ಒಂದು ಹೊಸ ಪ್ರಯೋಗ ಒಮ್ಮೆ ನೋಡಿ ನಿಮ್ಗೆ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಹೇಳಿ ಕರ್ಕೊಂಬಂದ್ ತೋರಿಸುವಂತ ಕೆಲಸ ಆಗಿ ಧನ್ಯವಾದ ಮೊದಲನೇದಾಗಿ ಡಾಲಿ ಧನಂಜಯ್ ಸರ್ಗು ಮತ್ತೆ ಶರಣ್ ಸರ್ಗು ಮತ್ತೆ ಕಾರ್ತಿಕ್ ಅವ್ರಿಗೂ ಧನ್ಯವಾದಗಳು ಬಂದು ನೋಡಿದಕ್ಕೆ ಅದೇ ನೋಡಿದವ್ರಿಗೆಲ್ಲ ಇಷ್ಟ ಆಗ್ತಿದೆ ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇದಾರೆ ಕೆಲವ್ನ ಕರ್ ತೋರಿಸ್ತಾ ಇದೀವಿ ಅವ್ರಿಗೆಲ್ಲರಿಗೂ ಇಷ್ಟ ಆಗ್ತಿದೆ ಸೊ ಈಗ ಮೋಸ್ಟ್ಲಿ ನಾವು ಎಲ್ಲಾರ ಮನೆಗಳ್ ನೋಡಿ ಎಳ್ಕೊಂಬಂತು ತೋರ್ಸ್ಬೇಕು ಅನ್ಸುತ್ತೆ ನೋಡಿದ್ರೆ ಇಷ್ಟ ಆಗ್ತಿದೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಇಲ್ಲ ಅನೌನ್ಸ್ ಮಾಡ್ಬೇಕನ್ನ ನಾವು ನೋಡುದು ಇಷ್ಟ ಆಗ್ಲಿಲ್ಲ ಅಂದ್ರೆ ತೇಟರ್ ಇರ್ತೀವಿ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಗೊತ್ತಿಲ್ಲ ಯಾವ ರೀತಿ ಮಾಡೋದು ಅಂತ ಬಟ್ ಬೆಟರ್ ಇದೆ ಶುಕ್ರವಾರಕ್ಕಿಂತ ಶನಿವಾರ ಬೆಟರ್ ಇದೆ ಬೆಟರ್ ಇತ್ತು ಮಂಡೆ ಟ್ರಾಪ್ ಇತ್ತು ಬಟ್ ರೇಷಿಯೋ ವೈಸ್ ಬೆಟರ್ ಇದೆ ಬೆಟರ್ ಇದೆ ಇವತ್ತು ಬಟ್ ಸ್ಟಿಲ್ ನಾವೇನು ಇನ್ವೆಸ್ಟ್ ಅಲ್ಲ ನಾವು ಅದ್ರ ಇನ್ವೆಸ್ಟ್ ಮಾಡಿದೆ ಅಥವಾ ನಮ್ಮ ಎಫರ್ಟ್ ಏನಿದೆ ಅಥವಾ ನಾವು ಬೇರೆ ಸಿನಿಮಾಗಳು ನೋಡಿದ್ವಿ ನಮ್ದು ನೋಡಿರ್ತೀವಿ ನಾವು ಏನು ಅನ್ಕೊಂಡಿದ್ವಿ ಆ ಮಟ್ಟಕ್ಕೆ ಇಲ್ಲ ಅಂತ ನನ್ಗೆ ಅನ್ಸಿದೆ ಗೊತ್ತಿಲ್ಲ ನೆಕ್ಸ್ಟ್ ಕಾಲ್ ಏನು ತಗೋಬೇಕು ಅಂತ ಬಟ್ ಅಫ್ಕೋರ್ಸ್ ಅದೇ ಹೇಳೋದು ನೀವು ಟ್ರೈಲರ್ ಸಾಂಗ್ ನೋಡಿ ಅಥವಾ ನೋಡೋದು ಅಂತ ಕೇಳಿ ಬಂದಿದೆ ಆಮೇಲೆ ಶಿವನವ್ರ ನಾಳೆ ಒಂದು ಇಪ್ಪತ್ತೈದು ಶೋ ನೋಡ್ತಾ ಕಾಲ ಮತ್ತೆ ಧ್ರುವ ಸರ್ ವೀರೇಶ್ ಅಲ್ಲಿ ಗುರುವಾರ ಸಂಜೆ ಶೋ ನಾಲ್ಕು ಕಾಲ ಶೋ ನೋಡ್ತಾ ಇದ್ದಾರೆ ಅಂದ್ರೆ ನಾವು ಒಗ್ಗಟ್ಟಲ್ಲಿ ಇಡೀ ಇಂಡಸ್ಟ್ರಿ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿದೆ ಆಡಿಯನ್ಸ್ ಸಪೋರ್ಟ್ ಮಾಡ್ಬೇಕು ಅಂತ ಥ್ಯಾಂಕ್ ಯು